ನಾಡಿನ ನನ್ನ ರೈತ ದೇವರುಗಳಿಗೆ ನಮ್ಮಲ್ಲಿ ತಾವ್ಯಾರು ಕೂಡ ಆತಂಕದಲ್ಲಿದ್ದೀರಾ. ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಸಂದರ್ಭ ಇವತ್ತು ತಾವು ಏನು ನಮ್ಗೆ ರೈತರಿಗೆ ನಿನ್ನೆ ಒಂದು ಅಚಾನಕ್ ಘಟನೆ ಆಯ್ತು, ಆಕ್ಸಿಡೆಂಟ್ ಆಯ್ತು. ಯಾಕಂತಂದ್ರೆ ಬೆಳಿಗ್ಗೆ ನಾವೊಂದು 10 ಹಳ್ಳಿ ಕಾರ್ಯಕ್ರಮದ chikkodi ಭಾಗದಾಗ ಹೋಗ್ತಕ್ಕಂಥ ಸಂದರ್ಭ ಒಳಗ ಅಚಾನಕ ಗಾಡಿದ ಸ್ವಲ್ಪ ಸ್ಟೇರಿಂಗ್ ಎಕ್ಸಲ್ ಆಗಿ ಇವತ್ತ ದೊಡ್ಡ ಒಂದು ಸುಮಾರು ನಮ್ಮದು ಕೂಡ ಒಂದು 60-70 ಗಾಡಿ ಇತ್ತು. ಆ ಸಂದರ್ಭದಾಗ ಸ್ಟೇರಿಂಗ್ ಜಜ್ಮೆಂಟ್ ತಪ್ಪಿ ಹೋಗಿ ಬಂಗಾರ ಹೋಗಿ ಸುಮಾರು ಒಂದು ಕಂಬಕ್ಕೆ ಅದು ದೊಡ್ಡ ಪ್ರಮಾಣದಾಗ ಆಕ್ಸಿಡೆಂಟ್ ಆಯ್ತು. ತಮ್ಮ ಎಲ್ಲರ ಆಶೀರ್ವಾದದಿಂದ, ತಮ್ಮ ರೈತ ದೇವರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ನಿಮ್ಮ ಋಣ ನಾವು ಇನ್ನೂ ಸೇವಾ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡ ಇವತ್ತು ದೇವ್ರು ನಮ್ಮನ್ನ ಕಾಪಾಡ್ತಕ್ಕಂಥದ್ದಾಗೈತಿ. ಅದಕ್ಕೆ ತಾವ್ಯಾರು ಕೂಡ ಆತಂಕ ಪಡ್ಬೇಕಾಗಿಲ್ಲ. ನಮಗೇನು ಕೂಡ ನೋಡ್ರಿ, ಇವತ್ತು ನಮಗೇನು ಒಂದು ಸಣ್ಣ ಖರ್ಚು ಕೂಡ ಆಗಿಲ್ಲ, ಒಂದು ಸಣ್ಣ ಖರ್ಚು ಕೂಡ ಆಗಿಲ್ಲ, ನಮಗೆ ಮೈ ಕೂಡ ಹಣ್ಣಾಗಿಲ್ಲ, ನಾವೆಲ್ಲಿ ಹಾಸ್ಪಿಟಲ್ ಹೋಗಿಲ್ಲ. ಆಮೇಲೆ ಇನ್ನೊಮ್ಮೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ನನ್ನ ರೈತ ಬಂಧುಗಳು ಯಾರೂ ಆತಂಕ ಪಡಕ್ ಹೋಗ್ಬೇಡ್ರಿ. ನಾ ಮತ್ತೀಗ ಬೆಳಿಗ್ಗೆ ಎದ್ದು ಕೆಲಸ ಮಾಡತ್ತನು, ಫುಲ್ ಆರಾಮಾಗಿದನು, ನಿಮ್ಮ ಸೇವಾ ಮಾಡಕ್ ನನ್ನ ದೇವರ ಉಳಿಸಿದನು. ತಾವ್ಯಾರು ನನ್ನ ರೈತ ಬಂಧುಗಳು ಆತಂಕ ಪಡಕ್ ಹೋಗ್ಬೇಡ್ರಿ. ನಾವೆಲ್ಲ ಕೂಡ ಚೆನ್ನಾಗಿದ್ದೀವಿ, ತಾವೆಲ್ಲರೂ ಸಂತೋಷವಾಗಿರ್ರಿ. ನಾವು ನಿಮ್ಮ ಸೇವೆಯನ್ನು ನಮ್ಮ ಪ್ರಾಣ ಇರುವವರೆಗೂ ಕೂಡ, ಎಲ್ಲಿವರೆಗೆ ಹೋರಾಟಪ್ಪ ಅಂದ್ರೆ ಇದು ಗೆಲ್ಲುವವರೆಗೆ ಅಲ್ಲ, ನಾವು ಸಾಯುವವರೆಗೂ ಕೂಡ ಹೋರಾಟ, ನಮ್ಮ ಪ್ರಾಣ ಇರುವವರೆಗೆ ನಿಮ್ಮ ಸೇವೆ ಮಾಡಲೇಬೇಕಾಗೈತೆ. ಯಾಕಂದ್ರೆ ಅದು ನಮ್ಮಲ್ಲಿ ಬ್ಲಡ್ ಅದ ಹರಿತಾ ಇದೆ, ಬೇರೆ ವಿಚಾರ ಬರೋದಿಲ್ಲ. ಬೆಳಿಗ್ಗೆ ಹರಿವತ್ತದ ಒಂದು ತಾಸು ಕೆಲಸ 2 ತಾಸು ಮಾಡಿದ್ವು ಅಂದ್ರೆ ಸಂಜೆ ಮಟ್ಟ ನಿಮ್ಮ ವಿಚಾರದಾಗೆ ಇರ್ತೀವಿ ನಾವು. ನಾವು ಸೇವಾ ಮಾಡಕ್ಕೆ ರೆಡಿ ಆಗಿದ್ದು ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ತಾವ ಸುಮಾರು ಡಿಸೆಂಬರ್ 11ನೇ ತಾರೀಕ ಸುಮಾರು 10 ಲಕ್ಷ ಸಂಖ್ಯೆಯಲ್ಲಿ ನಾಡಿನ ಎಲ್ಲ ರೈತಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ಮಾಜಿ ಸೈನಿಕರು ಎಲ್ಲರೂ ಕೂಡ ತಾವು ಭಾಗವಹಿಸಿ ರೈತರನ್ನ ಡಿಸೆಂಬರ್ 11ನೇ ತಾರೀಕು ಬಂದ ರೈತರಿಗೆ ಏನ ಹಲವಾರು ಜಲಂತ ಸಮಸ್ಯೆಗಳು ಬದಲ ಸಮಸ್ಯೆಯನ್ನು ಬಗೆಹರಿಸಬೇಕಂತ ನಾಡಿನ ಜನರಲ್ಲಿ ವಿನಂತಿಯನ್ನು ಮಾಡ್ತಾರೆ.